ಈಶಾನ್ಯ ಮೂಲೆನ ಕಟ್ ಕಟ್ ಮಾಡಿದಾಗ ನಮಗೆ ಎರಡು ಪ್ರಾಬ್ಲಮ್ಗಳು ಕ್ರಿಯೇಟ್ ಆಯಿತು. ಏನು ಎರಡು ಪ್ರಾಬ್ಲಮ್ಗಳು ಕ್ರಿಯೇಟ್ ಆಯಿತು ಅಂತ ಹೇಳಿದ್ರೆ, ನೋಡಿ, ಇದು ಈಶಾನ್ಯ ಮೂಲೆ ಕಟ್ಟಾಯಿತು, ಅಗ್ನಿ ಮೂಲೆ ಬೆಳೀತು. ಅಂದ್ರೆ ಇಲ್ಲಿ ಹಣಕಾಸು ಬರಲ್ಲ, ಇರೋ ಹಣಕಾಸು ಜೊತೆಗೆ ಹಾಸ್ಪಿಟ್ಲ್ ಖರ್ಚುಗಳು, ಪ್ರಾಬ್ಲಮ್ಗಳು ಸ್ಟಾರ್ಟ್ ಆದವು. ನಾವು ಮಾಡಿದ ಒಂದು ಮಿಸ್ಟೇಕು ಎರಡು ಪ್ರಾಬ್ಲಮ್ ನಮಗೆ. ಅಂದ್ರೆ ಹಾಸ್ಪಿಟ್ಲ್ ಖರ್ಚುಗಳು, ಸಾಲ ಮಾಡಿ ಇಲ್ಲ ಮನೆ ಮಠ ಮಾರ್ಕೊಂಡು ಖರ್ಚು ಮಾಡಬೇಕು, ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಈಶಾನ್ಯ ಮೂಲೆನ ಹುಷಾರಾಗಿ ನೋಡ್ಕೊಳ್ದಾನೆ ಕಟ್ ಮಾಡಿ ಏನಾದ್ರು ಡಿಸೈನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿದಾಗ ಪ್ರಾಬ್ಲಮ್ಗಳನ್ನ ನಾವು ನಮಗೆ ಪ್ರಾಬ್ಲಮ್ಗಳನ್ನ ಮಾಡ್ಕೊಂಡಂಗೆ. ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ನಾವು ಮನೆ ಕಟ್ಟಬೇಕಾದ್ರೆ ಮಾಡೋಂಥದ್ದು ಸಣ್ಣ ಸಣ್ಣ ಮಿಸ್ಟೇಕ್ಗಳು ನಮಗೆ ತುಂಬ ಪ್ರಾಬ್ಲಮ್ಗಳಾಗುತ್ತೆ. ಅಂದರೆ ಈಗ ನಾವು ಡಿಸೈನ್ಗೋಸ್ಕರ ಮಾಡ್ತಾಯಿದ್ದೀವಿ. ಇತ್ತೀಚೆಗೆ ಏನಾಗ್ತಿದೆ ಅಂದರೆ, ಓ ಆ ಡಿಸೈನ್ ನೋಡೋಣ, ಆ ಡಿಸೈನ್ ಚೆನ್ನಾಗಿದೆ, ಈ ಡಿಸೈನ್ ಚೆನ್ನಾಗಿದೆ, ಓ ಈ ರೀತಿ ಕಟ್ಬಿಡೋಣ ಅಂತ ಹೇಳ್ಬಿಟ್ಟು ಏನೋ ಒಂದು ಡಿಸೈನ್ ಮಾಡ್ತೀವಿ. ಆದರೆ ಅಲ್ಲೇ ಪ್ರಾಬ್ಲಮ್ಗಳು ಏನಾಗ್ತಿದೆ ಅಂದರೆ ನಮಗೆ ನಮ್ಮ ಮನೆ ಆಯ ಹಾಳಾಗ್ತಾಯಿದೆ. ಮತ್ತು ಮನೆ ಆಯ ಹಾಳಾದ್ಮೇಲೆ ಮನೇಲಿ ನೆಮ್ಮದಿಯಾಗಿರೋಕೆ ಆಗ್ತಾ ಇರಲ್ಲ, ಮನ್ ಮನೇಲಿ ಸಮಸ್ಯೆಗಳಾಗ್ತಾ ಇರ್ತದೆ. ಈಗ ಈ ದಿನ ನಾವು ಎಕ್ಸಾಂಪಲ್ ಯಾವುದು ಮೂಲೆ ತಗೋತೀವಿ ಅಂದರೆ ಈಶಾನ್ಯ ಮೂಲೆ. ಈಶಾನ್ಯ ಮೂಲೆನ ಯಾವ ರೀತಿ ಹಾಳು ಮಾಡ್ಕೊತಿದ್ದಾರೆ, ಆಮೇಲೆ ಡಿಸೈನ್ಗೋಸ್ಕರ ಈಶಾನ್ಯ ಮೂಲೆಯಲ್ಲಿ ಕಟ್ ಮಾಡಿ ಅದರಿಂದ ಏನು ಪ್ರಾಬ್ಲಮ್ಗಳಾಗುತ್ತೆ ಅಂತ ತೋರಿಸ್ತೀನಿ. ಈ ರೀತಿ ಪ್ರಾಬ್ಲಮ್ಗಳನ್ನ ಮಾಡ್ಕೋಬೇಡಿ. ನೆಕ್ಸ್ಟ್ ಮನೆ ಕಟ್ಟಬೇಕಾದ್ರೆ ಹುಷಾರಾಗಿ ಜಾಗರೂಕರಾಗಿ ಮನೆ ಕಟ್ಟಿ. ನೀವು ಡಿಸೈನ್ ಮಾಡ್ಕೊಳ್ಳಿ. ಮನೆ ಆಯ ಏನಿದೆ ನಮ್ದು ಒಂದು ಆಯ ಹಾಕ್ಬಿಟ್ಟಿರ್ತೀವಿ, ಇಪ್ಪತ್ತೈದು ಇಪ್ಪತ್ತೈದು ಮೂವತ್ತ್ಮೂರು ಮೂವತ್ತ್ಮೂರು ಹಂಗೆ ತ ಒಂದು ಆಯ ಏನೊಂದು ಸ್ಕ್ವಯರ್ಲಿ ಅಳತೆ ಹಾಕ್ಬಿಟ್ಟು ಕೊಟ್ಟಿರ್ತೀವಿ ನಾವು. ಹಂಗೆ ಏನಂತ ಕೊಟ್ಟಿರ್ತೀವಲ್ಲ ಅದನ್ನ ಕಟ್ ಮಾಡಕ್ ಹೋಗ್ಬೇಡಿ. ಅದ್ರ ಮುಂದಕ್ಕೆ ತಗೊಂಡು ಸಪ್ರೇಟ್ ಡಿಸೈನ್ ಬೇಕಾ ಏನ್ ಬೇಕು ಹಂಗೆ ಮಾಡ್ಕೋಬೇಕು ನಾವು, ಅಲ್ವಾ? ಈ ರೀತಿ ಬಿಟ್ಟು ನಾವು ಇರೋ ಆಯನೇ ಕಟ್ ಮಾಡಿ ಡಿಸೈನ್ ಮಾಡಿ ಮಾಡೋದ್ರಿಂದ ಏನು ಲಾಭ ಇಲ್ಲ. ಅಲ್ಲಿ ನಮಗೆ ನೋಡಕ್ ಚೆನ್ನಾಗಿ ಕಾಣಿಸ್ಬೋದು ಅಷ್ಟೇ ಹೊರತು ನಮಗೆ ನಷ್ಟನೇ, ಅಲ್ಲಿ ಲಾಭ ಅಂತೂ ಆಗಲ್ಲ. ಈಗ ನೋಡಿ, ಈಗ ಏನಾಗ್ತಿದೆ, ಏನ್ ಪ್ರಾಬ್ಲಮ್ಗಳಾಗ್ತದೆ, ಸಮಸ್ಯೆಗಳಾಗ್ತದೆ ಡಿಸೈನ್ ಅಂತ ಮಾಡಕ್ ಹೋಗಿ ಅಂತ ತೋರಿಸ್ತೀನಿ. ಮೊದಲಿಗೆ ನಮಗೆ ಇದು ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ. ಅಂದ್ರೆ ನಮಗೆ ಈಶಾನ್ಯ ಭಾಗ ಇದು, ಇದು ವಾಯುವ್ಯ, ನೈಋತ್ಯ, ಆಗ್ನೇಯ. ಈ ಈಶಾನ್ಯ ಮೂಲೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ, ಈಗ ಡಿಸೈನ್ಗೋಸ್ಕರ ನಾವೊಂದು ಸ್ಕ್ವಯರ್ ಆಗಿ ಅಳತೆ ಕೊಟ್ಟಿರ್ತೀವಿ, ಈ ಅಳತೆಲಿ ಮನೆ ಮಾಡಿ ಅಂತ ಹೇಳ್ಬಿಟ್ಟು. ಅಲ್ಲಿ ಏನ್ ಮಾಡ್ತಾ ಇದಾರೆ, ಮನೆ ಮಾಡ್ಬೇಕಾದ್ರೆ ನಮ್ಗೆ ಡಿಸೈನ್ ಚೆನ್ನಾಗಿ ಕಾಣ್ಲಿ ಅನ್ನೋ ಉದ್ದೇಶಕ್ಕೆ ಕಟ್ ಮಾಡ್ತಾ ಇದ್ದಾರೆ. ಮನೆನ ಕಟ್ ಮಾಡಿ ಈಶಾನ್ಯ ಮೂಲೆನ ಕಟ್ ಮಾಡಿ ಡಿಸೈನ್ ಕೊಡ್ತಾ ಇದ್ದಾರೆ. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಇದು ಈ ರೀತಿ ಏನ್ ಮಾಡ್ತಾ ಇದಾರೆ ಅಂದ್ರೆ ಕಟ್ ಮಾಡ್ಬಿಡ್ತಾರೆ ಹಿಂಗೇನೆ, ಡಿಸೈನ್ ಇಲ್ಲ. ಇಲ್ಲಿ ನಾವು ಈಗ ಮೊದಲು ಸ್ಕ್ವಯರ್ ಆಗಿ ಕೊಟ್ಟಿರ್ತೀವಿ ಮನೆನ, ಈ ರೀತಿ ಈಗ ಕಟ್ರಪ್ಪ ನೀವು ಅಂತ ಹೇಳ್ಬಿಟ್ಟು. ಇವ್ರು ಏನ್ ಮಾಡ್ತಾರೆ, ಈ ರೀತಿ ಕಟ್ ಮಾಡ್ಬಿಟ್ರೆ ಏನಾಗುತ್ತೆ, ಇದು ನಾಲ್ಕು ಮೂಲೆ ಹೋಗಿ ಐದು ಮೂಲೆ, ಐದು ಮೂಲೆ ಆಯ್ತು ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು.
ಆಯ್ತಾ? ಈಗ ನಾಲ್ಕು ಮೂಲೆ ಇರೋದು ಐದು ಮೂಲೆ ಮಾಡ್ಕೊಂಡು ನಾವು ನಮ್ಮ ಮನೆಗೆ ನಾವೇ ಸ್ವಯಂಕೃತವಾಗಿ ಆ ಕಟ್ ಮಾಡಿ ತಲೆನೇ ತೆಗ್ದಂಗೆ, ಒಬ್ಬ ನಮ್ಮ ಮನೆ ಯಜಮಾನದ ತಲೆನೇ ತೆಗ್ದಂಗೆ. ಇಲ್ಲಿ ಏನಾಗುತ್ತೆ, ಇಲ್ಲಿ ನೋಡಿ, ನೀವು ಮಾಡಿದ ಒಂದು ಫಾಲ್ಟು ಇಲ್ಲಿ ನಮಗೆ ಎರಡು ಫಾಲ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ಅಂದ್ರೆ ಡಿಸೈನ್ಗೋಸ್ಕರ ನೀವು ಕಟ್ ಮಾಡಿ ಮಾಡಿದ್ರೆ, ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು, ಪೂರ್ವಕ್ಕೆ ರೋಡ್ ಇದೆ ನಮಗೆ, ಪೂರ್ವಕ್ಕೆ ಫೇಸ್ ಬೇಕು ಅಂದಾಗ ಇಲ್ಲಿ ಇಟ್ಕೊಂಡ ಡೋರು. ಓಕೆ, ಇವ್ರು ಇಟ್ಕೊಂಡ್ರೆ ಇಲ್ಲಿ ಉಚ್ಚ ಸ್ಥಾನದಲ್ಲೇ ಇದೆ, ಎಲ್ಲ ಇದೆ, ಚೆನ್ನಾಗಿದೆ, ಸಮಸ್ಯೆ ಇಲ್ಲ, ಎಕ್ಸಲೆಂಟ್ ಆಗಿದೆ, ಮನೆಯೆಲ್ಲ ಒಳಗಡೆ ಎಲ್ಲ ಕರೆಕ್ಟಾಗೇ ಕೊಟ್ಟಿದ್ದಾರೆ. ಆ ಉತ್ತರಕ್ಕೆ ರೋಡ್ ಬಂದಾಗ ಏನ್ ಮಾಡ್ಬೋದು, ಇಲ್ಲಿ ಕೊಡ್ತಾರೆ ಡೋರು. ಓಕೆ, ಇದು ಉಚ್ಚ ಸ್ಥಾನ ಬಂತು. ಇದು ಉತ್ತರಕ್ಕೆ ರೋಡ್ ಇದ್ದಾಗ, ಇದು ಪೂರ್ವಕ್ಕೆ ರೋಡ್ ಇದ್ದಾಗ, ಇಲ್ಲಿ ಉತ್ತರಕ್ಕೆ ರೋಡ್ ಇದ್ದಾಗ ಈ ಜಾಗದಲ್ಲಿ ಡೋರ್ ಕೊಟ್ಟು ಮಾಡಾಯ್ತು. ಈಗ ಎಕ್ಸ ಒಳಗಡೆ ಎಲ್ಲ ಹೋಗಿ ನೋಡಿದಾಗ ಎಕ್ಸಲೆಂಟ್ ಆಗಿ ಚೆನ್ನಾಗಿದೆ ಮನೆ, ಯಾವುದೂ ಸಮಸ್ಯೆ ಇಲ್ಲ, ಎಲ್ಲ ಬರೋ ಕಡೆ ಬರೋ ಇದೆ, ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ. ಅಡುಗೆ ಮನೆ ಜಾಗದಲ್ಲಿ ಅಡುಗೆ ಮನೆ ಇದೆ, ಬಾತ್ರೂಮು, ಅಡುಗೆ ಮಾಸ್ಟರ್ ಬೆಡ್ರೂಮು, ದೇವ್ರ ಮನೆ ಎಲ್ಲ ಮಾಡ್ಕೊಂಡಿದ್ದಾರೆ. ಇವರು ಮೇನ್ ಫಾಲ್ಟ್ ಏನು ಮಾಡಿದ್ದಾರೆ, ಇಲ್ಲಿ ಸ್ಟಾರ್ಟಿಂಗಲ್ಲೇ ಕಟ್ ಮಾಡಾಕಿದ್ದಾರೆ, ತಲೆ ತೆಗೆದ್ಬಿಟ್ರು. ಅಂದ್ರೆ ಇದು ಈಶಾನ್ಯ ಭಾಗ ಅಂತ ಹೇಳಿದ್ರೆ ನಮ್ಮ ವಾಸ್ತು ಪುರುಷನ ತಲೆ ಭಾಗ, ಅಂದ್ರೆ ಮನೆ ಯಜಮಾನರದು ತಲೆ ಇದ್ದಂಗೆ. ತಲೆನೇ ಎಷ್ಟು ಕಟ್ ಮಾಡಕ್ಕಿದ್ರೆ ನೀವು ಬರೀ ಬಾಡಿ ಇಟ್ಕೊಂಡು ಏನ್ ತಲೆ ಓಡ್ತಾಗ ಬರೀ ಬಾಡಿ ಇದ್ರೆ ನಮ್ಗೆ ಕೆಲಸ ಮಾಡೋಕ್ಕಾಗತ್ತಾ ಹೇಳಿ? ಏನೇ ಕೆಲಸ ನಮ್ಗೆ ತಲೆ ಬುದ್ಧಿ ಮಾಡಿ ಓಡಿಸ್ಬೇಕು, ನಮ್ಗೆ ಇದ್ಬೇಕು, ಏನಾದ್ರು ಒಂದು ಆಲೋಚನೆ ಮಾಡ್ಬೇಕು, ನಮ್ಗೆ ವಿವೇಚನೆ ಬೇಕು, ಶಕ್ತಿ ಬೇಕು, ನಮ್ಗೆ ತಲೆಯಲ್ಲಿ ತಲೆ ಬೇಕು, ಬ್ರೈನ್ ಬೇಕಲ್ವಾ? ಈಗ ನಾವು ತಲೆನೇ ಕಟ್ ಮಾಡಾಕ್ಬಿಟ್ಟು ಏನಾದ್ರು ಮಾಡೋಣ ಇದು ಮಾಡೋಣ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಈ ಮನೆಗೆ ಹೋದಾಗ ಈ ರೀತಿ ಮನೆ ಕಟ್ಕೊಂಡಾಗ ನಮ್ಗಲ್ಲಿ ಪ್ರಾಬ್ಲಮ್ಗಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಅದೇ ರೀತಿ ಈಗ ಇಲ್ಲಿ ಏನು ಎರಡು ನಮ್ಗೆ ಈ ರೀತಿ ಈಶಾನ್ಯ ಮೂಲೆನ ಕಟ್ ಕಟ್ ಮಾಡಿದಾಗ ನಮ್ಗೆ ಎರಡು ಪ್ರಾಬ್ಲಮ್ಗಳು ಕ್ರಿಯೇಟ್ ಆಯ್ತು. ಏನ್ ಎರಡು ಪ್ರಾಬ್ಲಮ್ಗಳು ಕ್ರಿಯೇಟ್ ಆಯ್ತು ಅಂತ ಹೇಳಿದ್ರೆ ನೋಡಿ, ಇದು ಈಶಾನ್ಯ ಮೂಲೆ ಕಟ್ಟಾಯ್ತು, ಅಗ್ನಿ ಮೂಲೆ ಬೆಳೀತು. ಅಂದ್ರೆ ಇಲ್ಲಿ ಹಣಕಾಸು ಬರಲ್ಲ, ಇರೋ ಹಣಕಾಸು ಜೊತೆಗೆ ಹಾಸ್ಪಿಟ್ಲ್ ಖರ್ಚುಗಳು ಪ್ರಾಬ್ಲಮ್ಗಳು ಸ್ಟಾರ್ಟ್ ಆದವು. ನಾವು ಮಾಡಿದ ಒಂದು ಮಿಸ್ಟೇಕು ಎರಡು ಪ್ರಾಬ್ಲಮ್ ನಮಗೆ. ಅಂದ್ರೆ ಹಾಸ್ಪಿಟ್ಲ್ ಖರ್ಚುಗಳು, ಸಾಲ ಮಾಡಿ ಇಲ್ಲ ಮನೆ ಮಠ ಮಾರ್ಕೊಂಡು ಖರ್ಚು ಮಾಡಬೇಕು, ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಈಶಾನ್ಯ ಮೂಲೆನ ಹುಷಾರಾಗಿ ನೋಡ್ಕೊಳ್ದಾನೆ ಕಟ್ ಮಾಡಿ ಏನಾದ್ರು ಡಿಸೈನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿದಾಗ ಪ್ರಾಬ್ಲಮ್ಗಳನ್ನ ನಾವು ನಮಗೆ ಪ್ರಾಬ್ಲಮ್ಗಳನ್ನ ಮಾಡ್ಕೊಂಡಂಗೆ. ಈ ರೀತಿ ಪ್ರಾಬ್ಲಮ್ಗಳನ್ನ ಮಾಡ್ಕೋಬಾರ್ದು ನಾವು ಯಾವತ್ತು. ಹಿಂಗೆ ಮಾಡ್ಕೊಂಡಾಗ ಅನುಭವಿಸೋರು ನಾವೇ. ಇನ್ನು ಯಾರ್ದೋ ಮನೆ ಡಿಸೈನ್ ಮಾಡಿದ್ದಾರೆ, ಸಮಸ್ಯೆ ಆಗಿಲ್ಲ, ಚೆನ್ನಾಗಿದೆ ಆ ಡಿಸೈನ್ ನೋಡೋಣ ಅಂತ ಇನ್ ಯಾರ್ದೋ ಮನೆನ ಕಾಪಿ ಮಾಡಕ್ ಹೋಗ್ಬೇಡಿ. ನಿಮ್ದು ಸ್ವಂತವಾಗಿ ಏನ್ ಬೇಕು, ವಾಸ ಪ್ರಕಾರ ಏನ್ ಬೇಕು, ನಾವು ವಾಸ ಮಾಡ್ಬೇಕು ಅಂತ ಅಲ್ಲಿ ಈ ಕಟ್ ಮಾಡ್ಕೊಂಡಿರೋ ಮನೆಯಲ್ಲಿ ಹೋಗಿ ನೀವು ಕೇಳಿರೋದಿಲ್ಲ, ಮುಂದೆಯಿಂದ ನೋಡಿರ್ತೀರ, ಯಾವ್ದಾದ್ರು ಒಂದು ಮನೆಗೆ ಗೃಹ ಪ್ರವೇಶಕ್ಕೆ ಹೋಗಿರ್ತೀರ, ನೋಡಿರ್ತೀರ, ಅವ ಚೆನ್ನಾಗಿದೆ ಡಿಸೈನು, ಅಷ್ಟ್ ಮಾಡಿದ್ರು ಅಷ್ಟ್ ಮಾಡ್ಕೊಬಾರ್ದು ಅಷ್ಟೇ. ಆ ರೀತಿ ಮಾಡಕ್ ಹೋಗ್ಬೇಡಿ, ಫಾಲ್ಟ್ಗಳನ್ನ ಮಾಡ್ಕೋಬೇಡಿ. ನಿಮ್ಗೆ ಡಿಸೈನೇ ಬೇಕಾ ತೋರಿಸ್ತೀನಿ. ನಿಮ್ಗೆ ಯಾಕೆ ಕಟ್ ಮಾಡ್ಬಿಟ್ಟು ಯಾಕೆ ಮಾಡ್ಕೋಬೇಕು ನಾವು ಡಿಸೈನ್ನ? ಈಗ ಪೂರ್ತಿ ಕೊಡಿ ಮನೆಗೆ, ಪೂರ್ತಿ ನಮ್ದು ಏನೋ ಆಯ ಐತೆ ಆಯಕ್ಕೆ ತಗೊಳ್ಳಿ. ಆ, ಈಗ ಪೋ ನಮ್ಗೆ ಮುಂದಕ್ಕೆ ಪೋರ್ಟಿಕಲ್ ಬೇಕು, ಡಿಸೈನ್ ಬೇಕು, ಚೆನ್ನಾಗಿರೋದು ಬೇಕು ಅಂತ ಹೇಳಿದ್ರೆ ಈಗ ಈ ಫೇಸಿಂಗ್ ರೋಡ್ ತಗೊಂಡು ಇದು ಬಿಟ್ಬಿಡೋಣ ಆಯ್ತಾ.
ಇಲ್ಲಿ ಪೂರ್ವಕ್ಕೆ ಬಂತು, ನಾವು ಮೈನ್ ಡೋರ್ ಕೊಟ್ಬಿಡೋಣ. ಇಲ್ಲಿ ಮೈನ್ ಡೋರ್ ಕೊಟ್ಟು ಇಲ್ಲಿ ನಮ್ಗೆ ಆಯ ಎಲ್ಲೂ ಕಟ್ಟಾಗಿಲ್ಲ ನೋಡಿ, ಒಂದು ಎರಡು ಮೂರು ನಾಲ್ಕು ಸ್ಕ್ವಯರ್ ಸಿಕ್ತು ನಮ್ಗೆ ಆಯನ. ಆಯ ಪ್ರಾಬ್ಲಮ್ ಇಲ್ಲ, ಸಮಸ್ಯೆ ಇಲ್ಲ ನಮಗೆ ಆಯದು. ಎಂಟ್ರಿ ಕೊಟ್ಟಾಯ್ತು. ಎಂಟ್ರಿ ಕೊಟ್ಟ ಮೇಲೆ ನಮ್ಗೆ ಈಗ ಡಿಸೈನ್ ಬೇಕು. ಈಗ ಕಟ್ ಮಾಡ್ಬಿಟ್ಟು ಡಿಸೈನ್ ಮಾಡ್ಕೊಳ್ಳೋ ಬದಲು ಮುಂದಕ್ಕೆ ಕೊಟ್ಟು ಡಿಸೈನ್ ತಗೊಳ್ಳಿ ನೀವು. ಹಾ, ಅಲ್ಲವೇ ಮೇನ್ ಫಾಲ್ಟ್ಗಳನ್ನ ಮಾಡ್ಕೊತಾ ಇದಾರೆ, ಅದು ತೋರಿಸ್ಬಿಡ್ತೀನಿ. ಮೇನ್ ಫಾಲ್ಟ್ಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ, ಇಲ್ಲೊಂದೆರಡು ಕಂಬ ಹಾಕಿದ್ರು, ಈ ಮನೆ ಏನಿದೆ ಇಷ್ಟು ಮಾತ್ರ ಪೋರ್ಟಿಗೆ ತಗೊಂಡ್ರು. ನೋಡಿದ್ರಲ್ವಾ, ಇದು ಮೇನ್ ಫಾಲ್ಟ್. ಈ ರೀತಿನೂ ಮಾಡ್ಕೊಂಬಾರ್ದು. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈಶಾನ್ಯ ಮೂಲೆ ಬೆಳೀತು, ಅಗ್ನಿ ಮೂಲೆ ಕಟ್ಟಾಯ್ತು. ಸೇಮ್ ಪ್ರಾಬ್ಲಮ್ ಆಗ್ಲೂ ಅಷ್ಟೇ, ಹಿಂಗಿದಾಗ್ಲೂ ಅಷ್ಟೇ, ಈಗ ನಮ್ ಕಟ್ ಮಾಡಿದಾಗ್ಲೂ ಅಷ್ಟೇ, ಬೆಳೆಸಾಗ್ಲೂ ಅಷ್ಟೇ. ಕೇರ್ಫುಲ್ ಆಗಿ ನೋಡ್ಕೊಂಡು ಮನೇನ ಮಾಡ್ಕೋಬೇಕು ನಾವು. ಈಗ ನಮ್ಗೆ ಇದು ಸರಿಯಾಗಬೇಕು, ನಾವು ಚೆನ್ನಾಗಿರ್ಬೇಕು ಅಂತ ಹೇಳಿದಾಗ ನಮ್ಗೆ ಪೋರ್ಟಿಕ್ ಬೇಕು, ಡಿಸೈನ್ ಬೇಕು ಅಂತ ಹೇಳಿದ್ರೆ ಪೂರ್ತಿ ತಗೋಬೇಕು ನಾವು. ಇಲ್ಲಿ ಒಂದು ಹತ್ತಡಿ ತಗೊಂಡು ಹಿಂಗೆ ಪೋರ್ಟಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಈ ಎಂಡ್ ಏನೈತೆ ಅಗ್ನಿ ಮೂಲೆವರೆಗೂ ಪೂರ್ತಿ, ಈ ಎಂಡೋರಿಗೆ ಪೂರ್ತಿ ಇಲ್ಲೊಂದು ಕಂಬ ಕೊಡ್ಕೊಳ್ಳಿ ಸೆಂಟರ್ಗೆ, ಟೋಟಲ್ ಮೂರು ಕಂಬ ಹಾಕೊಂಡು ಇಲ್ಲ ನಾಲ್ಕು ಕಂಬ ಎಷ್ಟು ಕಂಬದ ಪೂರ್ತಿ ತಗೋಬೇಕು ನಾವು ಪೋರ್ಟಿಕ್ನ. ಎಲ್ಲೂ ಕಟ್ ಮಾಡಕ್ ಹೋಗ್ಬಾರ್ದು ನಾವಿಲ್ಲಿ. ನಮ್ಗೆ ಈಗ ಪ್ರಾಬ್ಲಮ್ ಆಗ್ತದೆ, ಸಮಸ್ಯೆ ಆಗ್ತಾ ಇದೆ, ನಮ್ಗೇನು ಬೇಡ ಅಂತ ಹೇಳಿದ್ರೆ ಒಂದ್ ನಾಲ್ಕಡಿ ಶೀಟ್ ಹಾಕೊಂಡು ಹಾಕೊಂಡಾದ್ರೂ ಒಂದೇ ಸಮ ತಗೋಬೇಕು, ಅಲ್ಲೂ ಕಟ್ ಮಾಡಕ್ ಹೋಗ್ಬಾರ್ದು, ಹಾಕೊಳ್ಳಿ. ಇಲ್ಲ ನಮ್ಗೆ ಶಕ್ತಿ ಇದೆ, ಚೆನ್ನಾಗಿದೆ, ನಮ್ಗೆ ದುಡ್ಡಿದೆ ಅಂತ ಹೇಳಿದಾಗ ಕಟ್ ಮಾಡಕ್ ಹೋಗ್ಬೇಡಿ, ಪೂರ್ತಿ ತಗೊಳ್ಳಿ. ಏನೊಂದು ಹತ್ತಡಿ ಮಾಡ್ಸಿರ್ತಾರೆ, ಇನ್ನೊಂದು ಹದಿನೈದು ಅಡಿ ಇಪ್ಪತ್ತಡಿ ಬ್ಯಾಲೆನ್ಸ್ ಇರ್ತದೆ, ಅಷ್ಟೇ ಮಾತ್ರ ಬಿಟ್ಬಿಡ್ತಾರೆ. ಅದೇನಕ್ಕೆ ಅಂತ ಗೊತ್ತಾಯ್ತಿಲ್ಲ, ಯಾವ ಡಿಸೈನ್ ಅದು ಏನು ಅಂತ ಗೊತ್ತಿಲ್ಲ. ಆ ಡಿಸೈನ್ಗೋಸ್ಕರ ಮಾಡಿ ಅಲ್ಲಿ ಪ್ರಾಬ್ಲಮ್ಗಳು ತಂದ್ಕೊಳ್ತಾರೆ. ಈ ರೀತಿ ನಮ್ದು ವಾಯು ಮೂಲೆ ಈಶಾನ್ಯ ಮೂಲೆ ಬೆಳೆದಾಗ ನಮ್ಗೆ ಏನಾಗುತ್ತೆ ಅಂದ್ರೆ ಮದುವೆಗಳಿಗೆ ಸಮಸ್ಯೆ ಆಗುತ್ತೆ. ಮನೆಗೆ ಪಾಸಿಟಿವ್ ಎನರ್ಜಿ ಬರಬೇಕು ಅಂದ್ರೆ ನಮ್ಗೆ ಹೆಣ್ಣು ತರಬೇಕು ಇಲ್ಲ ಗಂಡು ತರಬೇಕು ಮನೆಗಳಿಗೆ ಅಂತ ಹೇಳಿದಾಗ್ಲೂ ಇದು ಸಮಸ್ಯೆಗಳು ಕೊಡ್ತಾ ಇರ್ತದೆ ನಮ್ಗೆ, ಲೇಟ್ ಮಾಡಿಸ್ತದೆ ನಮ್ಗೆ. ನಮ್ಮ ಕರ್ಮಾನುಫಲದಲ್ಲಿ ನಮ್ಮ ಹಣೆ ಬರದಲ್ಲಿ ಮದುವೆ ಯೋಗ ಇದೆ, ಆದ್ರೆ ಆ ಹುಡುಗಿ ನೋಡಕ್ ಹೋಗ್ತೀರಾ, ಇಲ್ಲ ಹುಡುಗ ಮನೇಲಿ ಬರ್ತಾ ಇರ್ತಾರೆ, ಆದ್ರೆ ಒಪ್ಕೊಳ್ಳಲ್ಲ, ಮದುವೆ ಆಗಲ್ಲ, ಪ್ರಾಬ್ಲಮ್ಗಳು ಆಗ್ತಾ ಇರ್ತವೆ. ಯಾಕೆ ಆಗ್ತಾ ಇಲ್ಲ ಯಾಕೆ ಆಗ್ತಾ ಇಲ್ಲ ಅಂದ್ರೆ ಇಲ್ಲಿ ಬರುವಂತ ದಾರಿನೇ ಭಾರ ಬೀಳ್ಸ್ಕೊಂಡ್ಬಿಟ್ಟಿದ್ದಾರೆ ತಲೆ ಮೇಲೇನೆ. ಅವ್ರು ಯೋಚನೆ ಮಾಡೋದು, ಹ್ಮ್ ಬರೋದು ಬೇಡವೋ, ಹಿಂಗೆ ರಿಜೆಕ್ಟ್ಗಳು ಆಗ್ತಾ ಆಗ್ತಾ ಇರ್ತವೆ. ಆ ರೀತಿ ಪ್ರಾಬ್ಲಮ್ಗಳು ಇದು ಬೆಳೆದಾಗ ಆ, ಬರೀ ಈಶಾನ್ಯ ಮೂಲೆ ಮಾತ್ರ ಹೇಳಿದ್ನಲ್ಲ ಫಸ್ಟ್ ಸ್ಟಾರ್ಟಿಂಗ್, ಇಷ್ಟು ಇಷ್ಟು ಬೆಳೆಸ್ಕೊಂಡಾಗ ಮಾತ್ರ ಆ ರೀತಿ ಪ್ರಾಬ್ಲಮ್ಗಳು ಆಗುತ್ತೆ. ಮದುವೆ ಆಗುತ್ತೆ, ಲೇಟ್ ಆದ್ರೂ ಅವ್ರ ಹಣೆ ಬರದಲ್ಲಿ ಇದ್ದಾಗ ಆಗುತ್ತೆ, ಇಲ್ಲ ಅಂದ್ರೆ ಪುನಃ ಎಳ್ಕೊಂಡು ಸಿಕ್ಕಾಪಟ್ಟೆ ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ನೋಡ್ತಾ ಇದ್ದೀವಿ ಹುಡುಗಿನ, ಆಗ್ತಾ ಇಲ್ಲ, ಸೆಟ್ ಆಗ್ತಾ ಇಲ್ಲ, ಹಂಗೆ ಎಳ್ಕೊಂಡು ಮುಂದಕ್ಕೆ ಹೋಗ್ಬಿಡ್ತದೆ ಅಂತೆ. ಈ ರೀತಿ ಫಾಲ್ಟ್ಗಳನ್ನ ಈಶಾನ್ಯ ಮೂಲೆಯಲ್ಲಿ ಮಾಡಕ್ ಹೋಗ್ಬೇಡಿ. ಈಶಾನ್ಯ ಅಂದ್ರೆ ನಮ್ಗೆ ತಲೆ ಭಾಗ, ತಲೆ ಭಾಗದಲ್ಲಿ ನೀಟಾಗಿ ಇಟ್ಕೊಬೇಕು. ಆಮೇಲೆ ಇಲ್ಲೆಲ್ಲ ಕಟ್ ಮಾಡೋಕೆ ಹೋಗಬೇಡಿ. ಈ ರೀತಿನ ಮನೆಯ ನೋಡಿ ಕಟ್ಕೊಳ್ಳಿ. ಅಕಸ್ಮಾತ್ ಇರೋರು ಏನು ಮಾಡ್ಕೋಬೋದು, ಈಗ ನಮ್ದು ಇಷ್ಟೇ, ಈಗ ಆಲ್ಮೋಸ್ಟ್ ಮಾಡ್ಬಿಟ್ಟಿದ್ದಾರೆ, ಇಷ್ಟೇ ಇಷ್ಟಿದೆ ನಮಗೆ. ಮುಂದಕ್ಕೆ ಈಶಾನ್ಯ ಮೂಲೆ ಬೆಳೆಸ್ಬಿಟ್ಟಿದ್ದೀವಿ. ಬೆಳೆದಿದ್ದು ಏನೂ ಮಾಡೋದು ಬೇಡ, ನೀವು ತಲೆ ಕೆಡ್ಸ್ಕೊಳ್ಳೋದೇ ಬೇಡ, ಇರೋದು ಇರಲಿ ಹಂಗೆ. ಇಲ್ಲಿಗೆ ಕನೆಕ್ಟಿವಿಟಿ ಕೊಡಿ, ಇಲ್ಲೊಂದು ಕಂಬ ನೆಡ್ಸಿ, ಇಲ್ಲಿಂದ ಇಲ್ಲಿಗೆ ಈ ಆರ್ ಸಿ ಸಿ ಏನಿದೆ ಆ ನ್ಯಾರಕ್ಕೆ ತಗೊಂಡು ಶೀಟ್ ಆದರೂ ಹಾಕೊಳ್ಳಿ. ನಮ್ಗೊಂದು ಕನೆಕ್ಟಿವಿಟಿ ಅಂತ ಬೇಕು, ಫುಲ್ ಕನೆಕ್ಟಿವಿಟಿ ಬೇಕು ನಮಗೆ. ಈಗ ಹೆಂಗೆ ಇದು ಯಾವ ಲೆಕ್ಕಾಚಾರ ಅಂತ ಹೇಳಿದ್ರೆ, ಇದು ನಾವು ಮಲಗಿರ್ತೀವಿ ಈಗ ಮಂಡಿಯಿಂದ ಮ್ಯಾಲ್ಗಡಿಗೆ ಕಂಬಳಿ ಹೊಚ್ಕೊಂಡ್ ಮಲಗ್ದಂಗೆ, ಕೆಳಕ್ಕಿಲ್ಲ ಕಂಬಳಿ, ಅರ್ಥ ಆಯ್ತಾ? ಈಗ ನಾವು ಮಲಗಿದಾಗ ಈಗ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತಾ ಹೇಳಿ ಹಂಗೆ? ಈಗ ಬರೀ ಮ್ಯಾಲಿಂದ ಆಯ್ತು ಮಂಡಿವರೆಗೆ ಕಂಬಳಿ ಹೊಚ್ಕೊಂಡು ಮಲ್ಕೊಂಬಿಡಿ. ನಾವು ಮಲ್ಕೊಂಡಾಗ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತಾ, ನೆಮ್ಮದಿ ಇರುತ್ತಾ, ಹೋಗ್ಲಿ ಸಮಾಧಾನ ಆಗುತ್ತಾ, ಓ ಚೆನ್ನಾಗಿದ್ದೀವಿ, ಓ ಸಮಾಧಾನ ಆಯ್ತು ಕಣಪ್ಪ ಮಲಿಕೊಂಡಿದ್ದು ಅನಿಸ್ತದ ನಮಗೆ. ಪೂರ್ತಿ ತಾನೇ ಕಂಬಳಿ ಹೊಚ್ಕೊಂಡು ನಾವು ನಿದ್ದೆ ಮಾಡಬೇಕು, ನೆಮ್ಮದಿಯಿಂದ ಸಂತೋಷವಾಗಿ ನಿದ್ದೆ ಮಾಡಬೇಕು ಆರಾಮಾಗಿ ಅಂತ ಹೇಳಿದ್ರೆ ನಾವು ಪೂರ್ತಿ ಕಂಬಳಿನ ಕಾಲ್ವರೆಗೂ ಹೊಚ್ಕೊಂಡು ಮಲಿಕೊಬೇಕು. ಇಲ್ಲ ಅಂತ ಹೇಳಿದ್ರೆ ಇದು ಅರ್ಧಂಬರ್ಧ, ಇದು ನನಗೆ ಮನೆಗೂ ಸೇಮ್ ಟು ಸೇಮ್ ಅದೇ ರೀತಿ ಬರುತ್ತೆ. ಈಗ ನಮಗೆ ಮನುಷ್ಯ ಅಂತ ಹೇಳ್ತೀವಿ, ನಮ್ಮ ಮನೇಲಿ ವಾಸ ಮಾಡೋ ಮನುಷ್ಯರಿಗೂ ಈ ಮನೆಗಳ ಮೇಲೆ ಫಾಲ್ಟ್ ಮಾಡ್ಕೊಂಡಾಗ ಆ ಪ್ರಾಬ್ಲಮ್ಗಳು ಆಗುತ್ತೆ. ಆ ರೀತಿ ಪ್ರಾಬ್ಲಮ್ಗಳನ್ನ ಮಾಡ್ಕೋಬೇಡಿ. ಮುಂದೆ ಮನೆ ಕಟ್ಟೋರಿಗೆ, ಅಕಸ್ಮಾತ್ ಈಗ ಮನೆ ಕಟ್ತಾ ಇರೋರಿಗೆ ಇದನ್ನ ಕಳಿಸಿ, ಯಾರ ಕಟ್ ಕಿಟ್ ಮಾಡ್ಕೊಂಡಿದ್ರೆ ಕಟ್ ಮಾಡಬೇಡಿ, ಪೂರ್ತಿ ತಗೊಳ್ಳಿ ಅಂತ ಹೇಳಿ. ಅಕಸ್ಮಾತ್ ಕಟ್ ಮಾಡಿ ತೆಗೆದಿದ್ರೆ ಪೂರ್ತಿ ಮುಂದೆನೂ ಅಷ್ಟೇ ಪೋರ್ಟಿಗೆ ಕನೆಕ್ಟಿವಿಟಿ ಮಾಡ್ಕೊಳಕ್ಕೆ ಹೇಳಿ. ನಾವು ತುಂಬಾ ಮನೆಗೆ ಹೋದಾಗ ನೋಡ್ತಾ ಇದೀವಿ, ಇಲ್ಲಿ ನೋಡಿದಾಗ ಹೇಳ್ತಾ ಸಜೆಷನ್ ಮಾಡ್ತಾ ಇದೀವಿ ಅವ್ರಿಗೆ, ಈ ರೀತಿ ಫಾಲ್ಟ್ ಮಾಡ್ಕೋಬೇಡಿ ಮಾಡ್ಕೋಬೇಡಿ ಹಿಂಗಾಗುತ್ತೆ, ಮುಂದೆ ಕನೆಕ್ಟಿವಿಟಿ ಕೊಡಿ ಅಂತ. ಅವ್ರೇನ್ ಮಾಡಿದ್ದಾರೆ ಅಂದ್ರೆ, ಈಗ ನಾವೊಂದು ಎರಡು ವರ್ಷದಿಂದ ಹೋಗಿ ನೋಡಿದಾಗ ಇಲ್ಲ ಹಿಂಗೆ ಕನೆಕ್ಟಿವಿಟಿ ಕೊಡಬೇಕು, ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಕೊ ಹೇಳಿ ಬಂದಿರ್ತೀವಿ. ಪುನಃ ಏನ್ ಮಾಡಿದ್ದಾರೆ, ಈಗ ನಮಗೆ ಮದುವೆ ಹುಡುಕ್ತವ್ರೆ, ಸೆಟ್ ಆಯ್ತಲ್ಲ, ಸಿಗ್ತಾ ಇಲ್ಲ, ಆಮೇಲೆ ಬರೀ ನಮ್ಗೆ ಏನೋ ಅಂತ ತಲೆನೇ ಓಡ್ತಾ ಇಲ್ಲ, ಈ ರೀತಿ ಪ್ರಾಬ್ಲಮ್ಗಳು ಆಗ್ತಾ ಇದೆ, ಸಮಸ್ಯೆ ಆಗ್ತಿದೆ ಅಂತ ಹೇಳಿದಾಗ ಅವ್ರಿಗೆ ನಾನು ಹೇಳ್ತೀನಿ, ಆಗ ನಿಮ್ಗೆ ಎರಡು ವರ್ಷದಿಂದಲೇ ಹೇಳಿದ್ವಲ್ಲ ಈ ರೀತಿ ಪ್ರಾಬ್ಲಮ್ ಮಾಡ್ಕೊಂಡಿದ್ರೆ ಕನೆಕ್ಟಿವಿಟಿ ಮಾಡಿ ಅಂತ, ಕನೆಕ್ಟಿವಿಟಿ ಮಾಡಿಸಿ. ಈಗ ಅದೇ ಏನ್ ಗೊತ್ತಾ, ಎಲ್ಲ ಪ್ರಾಬ್ಲಮ್ಗಳು ಆದ್ಮೇಲೆನೆ ಅವ್ರಿಗೆ ಹೌದು ಏನೋ ಪ್ರಾಬ್ಲಮ್ ಸಮಸ್ಯೆ ಆಯ್ತಾ ಇದೆ ಇಲ್ಲ ಅಂತ ಅವ್ರ ಅನುಭವಕ್ಕೆ ಬಂದ್ಮೇಲೆ ಮಾಡ್ಕೊತಿರೋ ಜನ. ಫಸ್ಟೇ ನಾವು ಹೇಳಿದಾಗ ನಮ್ಗೆ ಅನುಭವ ಆಗಿದೆ, ನೋಡಿದ್ವಿ, ಈ ರೀತಿ ಇದು ಮಾಡ್ತಾ ಇದೀವಿ, ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಹ್ಞೂ ಕೇಳಲ್ಲ. ಏ ಅವ್ರ ಮನೆ ಇದೆ ಇವ್ರ ಮನೆ ಇದೆ, ಹಂಗೆ ಇರ್ಲಿ ಬಿಡಿ ನೋಡೋಣ ಅಂತ. ಅವ್ರ ಕಷ್ಟ ಬಂದಾಗ್ಲೇನೆ ಅವ್ರಿಗೆ ಪ್ರಾಬ್ಲಮ್ ಅರ್ಥ ಆಗಿ ಈಗ ಈಗ ಸರಿ ಮಾಡ್ಕೊತಾ ಇದಾರೆ. ಈಗ ಕನೆಕ್ಟಿವಿಟಿ ಈಗ ಈ ರೀತಿ ಕನೆಕ್ಟಿವಿಟಿ ಕೊಡ್ಕೊತಾ ಇದಾರೆ. ಫಸ್ಟ್ ಹೇಳ್ದಾಗ ಕೇಳಲ್ಲ. ಅದಕ್ಕೆ ನಾವೇನ್ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಈ ರೀತಿ ಪ ಮನೆ ಕಟ್ಟೋ ಕಟ್ತಾ ಇರ್ತಾರೆ. ಈಗ ನಮ್ಗೆ ಏನ್ ಗೊತ್ತಾ, ಮನೆ ಕಟ್ಟಿದಾಗ ಹೊಸ್ದಾಗೆಲ್ಲ ಕಟ್ಸಿರ್ತಾರೆ, ಹಿಂಗ್ ಹೊಡೆದಾಕ್ಬೇಕು ಈ ರೀತಿ ಮಾಡ್ಬೇಕು ಅಂದಾಗ ಬಹಳ ಹಿಂಸೆ. ಅದಕ್ಕೆ ಮನೆ ಕಟ್ಟೋಕ್ಕಿಂತ ಮುಂಚೆಲೆ ಎಲ್ಲಾನು ನಾವು ಸರಿ ಮಾಡ್ಕೊಂಡು ನೀಟಾಗಿ ಕಟ್ಕೊಂಡ್ಬಿಟ್ರೆ ಸಮಾಧಾನ. ಈಗ ನಾವು ವಾಸ್ತು ಪ್ರಕಾರ ನಾನು ಎಕ್ಸಾಂಪಲ್ ಈಗ ನಾವು ಕೊಟ್ಟಿರುವಂಥವು ಇದು ಮಾಡ್ದವೆಲ್ಲ ಏನಾಗಿದೆ ಅಂದ್ರೆ, ವಾಸ್ತು ಪ್ರಕಾರ ಮನೆ ಕಟ್ಟಿದಾಗ ನಾವು ಆ ಅಳತೆ ಆಯದಲ್ಲಿ ಜೊತೆಗೆ ಎಕ್ಸಲೆಂಟ್ ಏನು ಯಾವ್ಯಾವ ಜಾಗದಲ್ಲಿ ಏನೋ ಬರ್ಬೇಕು ಹಂಗೆ ನೋಡ್ಕೊಂಡಾಗ ಉಚ್ಚ ಸ್ಥಳದಲ್ಲಿ ಡೋರ್ ಇಟ್ಕೊಂಡು ಮನೆ ಮಾಡಿದಾಗ ಉದಾಹರಣೆಗಳಿದೆ ನನ್ನ ಹತ್ರ. ಒಂದು ಫ್ಲೋರ್ ಸಾಕು ಮನೆ, ನಮಗೆ ಇಲ್ಲ ಅಮೌಂಟ್ ಅಡ್ಜಸ್ಟ್ ಆಯ್ತಲ್ಲ ಅಂತ ಹೇಳಿದಾಗ ಆ ಆಯದಲ್ಲಿ ಮನೆ ಕಟ್ಟಿದಾಗ ಎರಡು ಫ್ಲೋರ್ ಕಟ್ಟಿದ್ದಾರೆ, ಮೂರು ಫ್ಲೋರ್ ಕಟ್ಟಿದ್ದಾರೆ ಮನೆನ. ಇಲ್ಲ ನಮ್ಗೆ ಈಗ ಸೀಟ್ ಹಾಕತ್ತೀವಿ, ಈ ಸಾಕು, ನಮ್ಗೆ ಅಷ್ಟೇ ದುಡ್ಡಿರೋದು, ಅಷ್ಟೇ ಅಡ್ಜಸ್ಟ್ ಆಗೋದು ಅಂತ ಸ್ಟಾರ್ಟ್ ಮಾಡಿದವರು ಆ ವಾಸ್ತು ಪ್ರಕಾರ ಮನೆ ಕಟ್ಟ ಸ್ಟಾರ್ಟ್ ಮಾಡಿ ಆರ್ ಸಿ ಸಿ ಹಾಕಿ ಫಿನಿಶಿಂಗ್ ಮಾಡ್ಕೊಂಡಿದ್ದಾರೆ. ಇದು ವಾಸ್ತುದ ಸ್ಪೆಷಾಲಿಟಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅಲ್ಲಿ ದಾಖಲೆಗಳಿದೆ ನಮ್ಮ ಹತ್ರ, ಅವ್ರ ಎಕ್ಸಾಂಪಲ್ಗಳಿದೆ ಮನೆಗಳದ್ದು. ನೆಕ್ಸ್ಟು ಎಲ್ಲ ಮನೆಗಳದ್ದು ವೀಡಿಯೋ ಮಾಡಿ ತೋರಿಸ್ತೀವಿ, ಗೊತ್ತಾಗುತ್ತೆ ಆಗ ನಿಮಗೆ. ವೀಕ್ಷಕರೇ, ಈಗ ಈ ರೀತಿ ವಿಡಿಯೋಗಳನ್ನ ಯಾರು ಮನೆ ಕಟ್ತಾರೆ ಕಳಿಸಿ, ನಿಮ್ಮ ಫ್ರೆಂಡ್ಸ್ಗಳಿಗೆ, ಸ್ನೇಹಿತರಿಗೆ, ನೆಂಟರುಗಳಿಗೆ ಕಳಿಸಿ, ಅವ್ರಿಗೆ ಉಪಯೋಗ ಆಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಇದೇ ರೀತಿ ವಿಡಿಯೋಗಳು ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾ ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.